ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಶೈಕ್ಷಣಿಕ ಪ್ರವಾಸದ ಬಗ್ಗೆ ಪ್ರಬಂಧ. ಈ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನಾನು 8ನೇ ತರಗತಿಯಲ್ಲಿದ್ದಾಗ ಪ್ರಸಿದ್ಧ ಗಿರಿಧಾಮವಾದ ರಿಷಿಕೇಶಕ್ಕೆ ಶಾಲಾ ಪ್ರವಾಸಕ್ಕೆ ಹೋಗಿದ್ದೆ. ನನ್ನ ತಾಯಿ ನನ್ನ ಎಲ್ಲ ಪ್ರಮುಖ ವಸ್ತುಗಳನ್ನು ಪ್ಯಾಕ್ ಮಾಡಿದರು. ಇದು ಮೂರನೇ ದಿನಗಳ ಪ್ರವಾಸವಾಗಿತ್ತು. ಅಲ್ಲಿ ನಾವು ಬಹಳಷ್ಟು ಮೋಜು ಮಾಡಿದೆವು, ರುಚಿಕರವಾದ ಆಹಾರವನ್ನು ಸೇವಿಸಿದೆವು, ನದಿಯ ದಂಡೆಯಲ್ಲಿ ಆಟಗಳನ್ನು ಆಡಿದೆವು, ರ್ಯಾಫ್ಟಿಂಗ್, ದೀಪೋತ್ಸವ ಮತ್ತು ಕಾಡಿನಲ್ಲಿ ಸಾಹಸವನ್ನು ಮಾಡಿದೆವು. ನಾವು ಮುಂಜಾನೆ ಹೋಟೆಲ್ಗೆ ಭೇಟಿ ನೀಡಿದ್ದೇವೆ. ಬೆಳಗಿನ ಉಪಹಾರದ ನಂತರ ನಾವು ಗಂಗಾ ನದಿಯ ಮೇಲಿರುವ ಪ್ರಸಿದ್ಧ ಲಕ್ಷ್ಮಣ ಜೂಲಾಗೆ ಭೇಟಿ ನೀಡಿದ್ದೇವೆ. ಈ ಜೂಲಾವನ್ನು ಪಾದಚಾರಿಗಳು ನದಿಯನ್ನು ದಾಟಲು ಮತ್ತು ನಗರದ ಇನ್ನೊಂದು ಬದಿಗೆ ಭೇಟಿ ನೀಡಲು ಬಳಸುತ್ತಾರೆ. ನಮಗೆ ನೇರವಾಗಿ ನದಿಗೆ ಹಾರಿ ದೋಣಿಯಲ್ಲಿ ಉಳಿದಿರುವಂತೆ ಸ್ವಪ್ನ ಸೂಚನೆಗಳು ನೀಡಲಾಯಿತು. ಈ ಸುಂದರ ನಗರದ ಇತಿಹಾಸವನ್ನು ನಾವು ಕಲಿತಿದ್ದೇವೆ. ನಮ್ಮ ಗೈಡ್ ನಮ್ಮನ್ನು ಹತ್ತಿರದ ಜಲಪಾತಕ್ಕೆ ಕರೆದೊಯ್ದರು. ಅಲ್ಲಿ ನಾವು ಜಲಕ್ರೀಡೆಗಳನ್ನು ಆಡಿದ್ದೇವೆ ಮತ್ತು ಸಾಕಷ್ಟು ಆನಂದಿಸಿದ್ದೇವೆ. ಕೊನೆಯದಾಗಿ ನಾವೆಲ್ಲರೂ ದೀಪೋತ್ಸವದ ಸುತ್ತಲೂ ವೃತ್ತದಲ್ಲಿ ಕುಳಿತು ನಮ್ಮ ಶಿಕ್ಷಕರು ಮತ್ತು ಮಾರ್ಗದರ್ಶನದ ಸುಂದರವಾದ ಕಥೆಗಳನ್ನು ಆಲಿಸಿದೆವು. ನಾವು ನಮ್ಮ ಸಾಮಾನುಗಳನ್ನು ಪ್ಯಾಕ್ ಮಾಡಿ ಹೋಟೆಲ್ನಿಂದ ಹೊರಡುತ್ತಿರುವಾಗ ಹೋಟೆಲ್ ಸಿಬ್ಬಂದಿ ನಮಗೆ ಸ್ಮರಣಿಕೆಗಳು ಮತ್ತು ಪವಿತ್ರ ಪ್ರಸಾದವನ್ನು ನೀಡಿದರು. ಈ ಪ್ರವಾಸವು ಸಾಹಸ, ಆಧ್ಯಾತ್ಮಿಕತೆ ಮತ್ತು ನನ್ನ ಸ್ನೇಹಿತರೊಂದಿಗೆ ಸುಂದರ ಕ್ಷಣಗಳ ತುಂಬಿತ್ತು. ಈ ಪ್ರವಾಸವು ಸಾಹಸ, ಆಧ್ಯಾತ್ಮಿಕತೆ ಮತ್ತು ನನ್ನ ಸ್ನೇಹಿತರೊಂದಿಗೆ ಸುಂದರ ಕ್ಷಣಗಳಿಂದ ತುಂಬಿತ್ತು. ನಿಮಗೂ ಕೂಡ ಶೈಕ್ಷಣಿಕ ಪ್ರವಾಸದ ಇದೊಂದು ಪುಟ್ಟ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.